ಮಾಧ್ಯಮದವರಿಗೆ ತಿಳಿದಿರೋ ಹಾಗೆ ಪಂಚಮಸಾಲಿ ಮೀಸಲಾತಿ ಚಳವಳಿ ಅನ್ನುವಂಥದ್ದು 4 ವರ್ಷಗಳಿಂದ ನಿರಂತರವಾಗಿ ತನ್ನ ಹಕ್ಕನ್ನು ಪಡೆದುಕೊಳ್ಳುವಂಥ ಹಿನ್ನೆಲೆ ಒಳಗೆ ಯಾವುದೇ ಸರ್ಕಾರ ಬರಲಿ, ಯಾವುದೇ ಮುಖ್ಯಮಂತ್ರಿಗಳು ಬರಲಿ, ತೊಟ್ಟಂಥ ಸಂಕಲ್ಪವನ್ನು, ಇಟ್ಟಂಥ ಗುರಿಯನ್ನು, ಇಟ್ಟಂಥ ಹೆಜ್ಜೆಯನ್ನು ಹಿಂದಕ್ಕೆ ಇಡಲಾರ್ದೇ ನೇರವಾಗಿ ನಮ್ಮ ಹಕ್ಕನ್ನು ಕೇಳುವಂಥ ಹೋರಾಟವನ್ನು ನಿರಂತರವಾಗಿ ಮುಂದುವರಿಸುವ ಪ್ರಯತ್ನ ನಾವೆಲ್ಲರೂ ಮಾಡಿದ್ವಿ. ಕಲ್ಯಾಣ ಕರ್ನಾಟಕದಲ್ಲಿ ದೀಕ್ಷಾ ಪಂಚಮಸಾಲಿಗಳ ಮೊದಲ ಸಮಾವೇಶವನ್ನು ಆರಂಭಿಸಿ ಇವತ್ತಿಗೆ ಒಂದು ವರ್ಷ ಆಯಿತು. ಕಲಬುರಗಿಯ ಶರಣಬಸವೇಶ್ವರ ರೈತ ಮೈದಾನದಲ್ಲಿ, ರಥ ಮೈದಾನದಲ್ಲಿ ಅದ್ಧೂರಿಯಾಗಿರ್ತಕ್ಕಂಥ ಸಮಾವೇಶ ಮಾಡಿ ಮೊಟ್ಟ ಮೊದಲ ಬಾರಿಗೆ ಕಲ್ಯಾಣ ಕರ್ನಾಟಕದಲ್ಲಿ ಪಂಚಮಸಾಲಿ ದೀಕ್ಷಾ ಲಿಂಗಾಯತರು ಶಕ್ತಿ ಪ್ರದರ್ಶನ ಮಾಡಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅವತ್ತು ಲೋಕಸಭಾ ಚುನಾವಣೆ ಪೂರ್ವದಲ್ಲಿ ನಾವೆಲ್ಲ ಹಕ್ಕೊತ್ತಾಯವನ್ನು ಮಂಡಿಸಿದ್ವಿ. ಆದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರತಿಕ್ರಿಯೆ ಬರಲಿಲ್ಲ. ಆ ಹಿನ್ನೆಲೆ ಒಳಗೆ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಸಮುದಾಯದ ವಕೀಲರ ಮೂಲಕ ಹೋಗಿ ಭಾಳ ದೊಡ್ಡ ಸಂಘಟನೆ ಮಾಡಿದರು. ಮಾಡಿಬಿಟ್ಟು ಸುವರ್ಣ ವಿಧಾನಸೌಧಕ್ಕೆ ಹೋಗ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಾಸಕಾಂಗದವರು ಮಾತನ್ನು ಕೇಳ್ತಾ ಇಲ್ಲ, ನ್ಯಾಯಾಂಗದವರ ಮಾತನ್ನು ಕೇಳಿ ನ್ಯಾಯ ಕೊಡಬೇಕು ಅಂತ ಮನವಿ ಮಾಡಿಕೊಂಡು ಮುಖ್ಯಮಂತ್ರಿಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರತಿಕ್ರಿಯೆ ಕೊಡಲಿಲ್ಲ. ಅದಕ್ಕೋಸ್ಕರವಾಗಿ ಡಿಸೆಂಬರ್ 10ನೇ ತಾರೀಕು ಮುಖ್ಯಮಂತ್ರಿಗಳ ಹಠಮಾರಿತಾರಿ ಧೋರಣೆ, ಮುಖ್ಯಮಂತ್ರಿಗಳ ನಮ್ಮ ಸಮುದಾಯದ ಮೇಲೆ ಮಾಡುವಂಥ ಅಸಡ್ಡೆ ಧೋರಣೆಯನ್ನು ಖಂಡಿಸ್ಬಿಟ್ಟು ಒಂದು ಬೃಹತ್ತು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕು, ಟ್ರ್ಯಾಕ್ಟರಿಯಲ್ಲಿ ಮೂಲಕ ಮುತ್ತಿಗೆ ಹಾಕಬೇಕು, ವಕೀಲರು, ರೈತರು, ಸಮಾಜ ಬಾಂಧವರು ಕರ್ಕೊಂಡು ಮುತ್ತಿಗೆ ಹಾಕಬೇಕು ಅಂತೇಳಿ ಡಿಸೆಂಬರ್ 10ನೇ ತಾರೀಕು ನಾವು ಬೆಳಗಾವಿಯ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿರ್ತಕ್ಕಂಥದ್ದು ಬಹುತೇಕ ತಮಗೆಲ್ಲ ಗೊತ್ತಿರೋ ಸಂಗತಿ. ಮುಖ್ಯಮಂತ್ರಿಗಳು ಮುತ್ತಿಗೆ ಹಾಕಿದಂಥ ನಮ್ಮ ಚಳವಳಿಗಾರರ ಮೇಲೆ ಏನು ಪೊಲೀಸರಿಗೆ ಕುಮ್ಮಕ್ಕನ್ನು ನೀಡಿ ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಯನ್ನು ಮಾಡಿಸಿದ್ರು. ಅದು ಬಹುತೇಕ ಲಿಂಗಾಯತರ ಮೇಲೆ ಮೊದಲ ಬಾರಿಗೆ ಒಂದು ಸರ್ಕಾರ ಇಷ್ಟೊಂದು ದೌರ್ಜನ್ಯವನ್ನು, ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಹಕ್ಕನ್ನು ಕೇಳುವಂಥ ಪ್ರಯತ್ನವನ್ನು ಜಗದೀಶ್ ಶೆಟ್ಟರ್ ಇದ್ದಾಗೂ ಕೇಳಿದಾಗೂ ನಮ್ಮ ಮೇಲೆ ಹಲ್ಲೆ ಆಗಲಿಲ್ಲ. ಯಡಿಯೂರಪ್ಪನವರಿದ್ದಾಗೂ ಮನವಿ ಮಾಡ್ಕೊಂಡಾಗೂ ನಮ್ಮ ಮೇಲೆ ಹಲ್ಲೆ ಮಾಡಲಿಲ್ಲ. ಅದಾದ ನಂತರ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ವಿಧಾನಸೌಧ ಮುತ್ತಿಗೆ ಹಾಕಿದಾಗೂ ನಮ್ಮ ಮೇಲೆ ಹಲ್ಲೆ ಮಾಡಲಿಲ್ಲ. ಆದರೆ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಈ ಸಮುದಾಯದವರು ಕೇಳುವಂತಹ ನ್ಯಾಯವಾದಂಥ ಹಕ್ಕನ್ನು ನಮಗೆ ಕೊರೆದು ಮಾತುಕತೆ ಮಾಡೋದು ಬಿಟ್ಟು ನಮ್ಮ ಮೇಲೆ ಭಾಳ ದೊಡ್ಡ ಅನ್ಯಾಯ ಮಾಡಿ, ಭಾಳ ದೊಡ್ಡ ದೌರ್ಜನ್ಯ ಮಾಡಿ ನಮ್ಮ ಮನಸ್ಸಿಗೆ ಭಾಳಷ್ಟು ನೋವನ್ನು ಉಂಟು ಮಾಡಿದರು. ಸಾವಿರಾರು ಜನಕ್ಕೆ ಲಾಠಿ ಏಟು ಕೊಟ್ಟರು, ನೂರಾರು ಜನಕ್ಕೆ ಕೈಕಾಲು ಮುರಿದ್ರು, ಲಕ್ಷಾಂತರ ಜನ ಕಣ್ಣೀರು ಹಾಕಿದ್ರು. ಈ ಕಾರಣಕ್ಕೋಸ್ಕರವಾಗಿ ಈ ಸಮುದಾಯದ ಲಿಂಗಾಯತರ ಮೇಲೆ ಆಗಿರ್ತಕ್ಕಂಥ ಈ ದೌರ್ಜನ್ಯವನ್ನು ಖಂಡಿಸಿ ಏಪ್ರಿಲ್ 16ನೇ ತಾರೀಕಿಂದ 26ನೇ ತಾರೀಕುವರೆಗೂ ಬಸವ ಕಲ್ಯಾಣ ತಾಲೂಕಿನ ಪ್ರತಿ ಹಳ್ಳಿಯಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಪಂಚಾಯತ್ ಎನ್ನುವಂಥ ಅಭಿಯಾನವನ್ನು ಮಾಡಿ 2025 ಏಪ್ರಿಲ್ 26ನೇ ತಾರೀಕು
16 ತಾರೀಕಿಂದ ಅಲ್ಲ, 16 ತಾರೀಕು ಅಂತ.
16 ತಾರೀಕಿಂದ ಹಳ್ಳಿಗಳಲ್ಲಿ ಗ್ರಾಮ ಮಟ್ಟದಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಏಪ್ರಿಲ್ 26ರವರೆಗೆ.
ಪಂಚಮಸಾಲಿ.
ಅಂದ್ರೆ ಏಪ್ರಿಲ್ 16ರಿಂದ 26ರವರೆಗೆ.
26ರವರೆಗೂ. 26ನೇ ತಾರೀಕು ಪ್ರತಿಜ್ಞಾ ಕ್ರಾಂತಿ ಅಭಿಯಾನಕ್ಕೆ, ರಾಜ್ಯಾದ್ಯಂತ ಮಾಡುವಂಥ ಕ್ರಾಂತಿ ಅಭಿಯಾನಕ್ಕೆ ಕ್ರಾಂತಿಯ ಭೂಮಿಯಾಗಿರ್ತಕ್ಕಂಥ ಬಸವ ಕಲ್ಯಾಣದಲ್ಲಿ ನಾವು ಚಾಲನೆ ಕೊಡ್ತೀವಿ. ಅದರ ಉದ್ಘಾಟನೆಯನ್ನು ಹೋರಾಟ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಬಸವನ ಪಾಟೀಲ್ ಯತ್ನಾಳ್ ಅವರು ನೆರವೇರಿಸಲಿದ್ದಾರೆ.
ಪ್ರತಿಜ್ಞೆ
ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಕಾರಣ, ನಮ್ಮ ಸಮುದಾಯದ 4 ವರ್ಷ ಶಾಂತಿ ಹೋರಾಟ ಮಾಡಿದ್ವಿ. ನಮ್ಮ ಮೇಲೆ ಯಾವ ಸರ್ಕಾರಗಳು ದೌರ್ಜನ್ಯ ಮಾಡಿದಿಲ್ಲ. ನಾವು ಶಾಂತಿಯಿಂದ ಹಕ್ಕನ್ನು ಕೇಳಿದ್ವಿ. ಆದರೆ ಮುಖ್ಯಮಂತ್ರಿಗಳು ನಮಗೆ ಹೊಡೆದು ಡಿಸೆಂಬರ್ 10 ಈ ಹೋರಾಟ ಕ್ರಾಂತಿಯ ಸ್ವರೂಪವನ್ನು ಪಡ್ಕೊಂಡಿದೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಳಗಾವಿಯಲ್ಲಿ ನಡೆಸಿದ ಹಲ್ಲೆ ವಿರೋಧಿಸಿ.
ಪೊಲೀಸರ ಮೂಲಕ ಪೊಲೀಸರ ಮೇಲೆ ಪೊಲೀಸರ ಮುಖಾಂತರ ಹಲ್ಲೆ ಮಾಡಿದ್ರು. ಅದನ್ನು ಖಂಡಿಸ್ಬಿಟ್ಟು 2A ಮೀಸಲಾತಿಯನ್ನು ಹಕ್ಕನ್ನು ಕೇಳುವಂಥ ಹಿನ್ನೆಲೆ ಒಳಗೆ 2A ಮೀಸಲಾತಿ ಮತ್ತು ಲಿಂಗಾಯತ OBC ಮೀಸಲಾತಿಗಾಗಿ ಹಕ್ಕೊತ್ತಾಯಿಸಿ ಮುಖ್ಯಮಂತ್ರಿಗಳು ನಮ್ಮ ಮೇಲೆ ಮಾಡಿರ್ತಕ್ಕಂಥ ಪೊಲೀಸರ ಮೂಲಕ ಮಾಡಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ಏಪ್ರಿಲ್ 26ನೇ ತಾರೀಕು ಬಸವ ಕಲ್ಯಾಣದಲ್ಲಿ ರಾಜ್ಯಾದ್ಯಂತ ನಡೆಸಲಿರುವಂಥ 200 ವಿಧಾನಸಭಾ ಕ್ಷೇತ್ರಗಳು ನಡೆಸಲಿರುವಂತಹ ಪ್ರತಿಜ್ಞಾ ಕ್ರಾಂತಿ ಅಭಿಯಾನಕ್ಕೆ ನಾಳೆ 26ನೇ ತಾರೀಕು ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಚಾಲನೆಯನ್ನು ಕೊಡಲಾಗ್ತದೆ. ಅದಕ್ಕಿಂತ ಪೂರ್ವದಲ್ಲಿ 16ನೇ ತಾರೀಕಿಂದ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ನಮ್ಮ ಜನರನ್ನು ಸಂಘಟನೆ ಮಾಡಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಮಾಡ್ತೀವಿ. 26ನೇ ತಾರೀಕು ಬಸವ ಕಲ್ಯಾಣದಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನಕ್ಕೆ ಚಾಲನೆ ಕೊಡ್ತೀವಿ. ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದಿಂದ ಶುರುವಾಗಿರ್ತಕ್ಕಂಥ ಅಭಿಯಾನ ಕರ್ನಾಟಕದ 200 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭಿಯಾನವನ್ನು ಕೊಂಡೊಯ್ತೀವಿ. ಪ್ರತಿ ವಿಧಾನಸಭಾ ಕ್ಷೇತ್ರದ ಪ್ರತಿ ಹಳ್ಳಿಯಲ್ಲಿ ಹೋಗ್ಬಿಟ್ಟು ನಾವು ಕೇಳಿದಂಥ ನ್ಯಾಯಯುತವಾದಂಥ ಹಕ್ಕನ್ನು ಮಾನ್ಯ ಮುಖ್ಯಮಂತ್ರಿಗಳು ಅಮಾನುಷಿಕವಾಗಿ ನಮ್ಮನ್ನು ಒರೆಸಿದ್ದು ಬಡಿಸಿದ್ದು ಜನರ ಮುಂದೆ ಪ್ರಸ್ತಾಪ ಮಾಡ್ತೀವಿ. ಜನರು ಹೇಳುವಂಥ ಮಾತನ್ನು ಕೇಳಿಬಿಟ್ಟು ಒಂದು ಅಂತಿಮ ನಿರ್ಧಾರ ನಾನು ಪ್ರಕಟಗೊಳಿಸ್ತೀನಿ. ಅಂತಿಮ ನಿರ್ಧಾರ ಪ್ರಕಟಗೊಳಿಸುವಂಥ ಹಿನ್ನೆಲೆ ಒಳಗೆ ಪ್ರತಿ ಗ್ರಾಮಕ್ಕೆ ಹೋಗಿ ಪ್ರತಿ ಬೂತ್ ವೈಸು ನಮ್ಮ ಜೊತೆಗೆ ನಮ್ಮ ಜನರ ಜೊತೆಗೆ ಸಂವಾದ, ಸಂಕಲ್ಪ ಮತ್ತು ಸಂಧಾನ ಈ ಮೂರು ಆಶಯದೊಡೆಯಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು ಮಾಡಲಾಗ್ತದೆ. ಈ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಅಧಿವೇಶನದಲ್ಲಿ ಹೇಳ್ಬಿಟ್ಟಿದ್ದಾರೆ, ನಾವು ನಿಮ್ಗೆ ಮೀಸಲಾತಿ ಕೊಡ್ಲಿಕ್ಕೆ ಆಗಲ್ಲ ಅಂತ. ಹಾಗಾಗಿ ಈ ಮುಖ್ಯಮಂತ್ರಿಗಳ ಬಳಿಗೆ ಹೋಗಿ ಮೀಸಲಾತಿ ಕೊಡ್ರಿ ಅಂತ ಕೇಳೋಕ್ಕಿಂತ ಜನತಾ ನ್ಯಾಯಾಲಯಕ್ಕೆ ಹೋಗಿ ಜನರ ಬಳಿಗೆ ಹೋಗಿ ಸರ್ಕಾರ ಈ ರೀತಿ ಮಾಡಿದೆ, ಮುಂದೆ ನಾವೇನು ಮಾಡಬೇಕು ಅಂತೇಳಿ 3 ವರ್ಷಗಳ ಕಾಲ ಪ್ರತಿ ಹಳ್ಳಿಯಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರ ಸಂಘಟನೆ ಮಾಡಿ ಜನಾಭಿಪ್ರಾಯವನ್ನು ಸಂಘಟನೆ ಮಾಡಿಕೊಂಡು ಒಂದು ಅಂತಿಮ ನಿರ್ಧಾರ ಮಾಡಿಕೊಂಡು ಮುಂದೆ ಮೀಸಲಾತಿ ಕೊಡುವಂಥ ವ್ಯಕ್ತಿ ಯಾರು ಬರ್ತಾರೋ, ಯಾರು ನಮಗೆ ಹೃದಯದಿಂದ ಸ್ಪಂದನೆ ಮಾಡ್ತಾರೋ ಅವ್ರಿಗೆ ಆ ರೀತಿಯಾಗಿ ಗೌರವ ಕೊಡಬೇಕು. ಮಾರಣಾಂತಿಕವಾದಂಥ ಹಲ್ಲೆ ಮಾಡಲಿಕ್ಕೆ ಯಾರು ಕುಮ್ಮಕ್ಕು ಕೊಟ್ಟರೋ, ಯಾರು ನಮ್ಮ ಮೇಲೆ ಹಲ್ಲೆ ಮಾಡಿಸಾರೋ ಅವ್ರಿಗೆ ಯಾವ ರೀತಿಯಾಗಿ ನಾವು ಅಸಹಕಾರ ಕೊಡ್ಬೇಕು ಅನ್ನೋ ಬಗ್ಗೆ ಜನರ ಜೊತೆ ಚರ್ಚೆ ಮಾಡಿಕೊಂಡು ಒಂದು ನಿರ್ಧಾರ ಮಾಡಲಿಕ್ಕೋಸ್ಕರವಾಗಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಹೆಸರಲ್ಲಿ 200 ವಿಧಾನಸಭಾ ಕ್ಷೇತ್ರ ನಾವು ಪ್ರವಾಸವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ನಾಡಿನ ಜನರಿಗೆ ಹೇಳಕ್ಕೆ ಇಚ್ಛೆಪಡ್ತೀವಿ.
ಸರ್ಕಾರದವ್ರು ಏನು ಅಂದ್ಕೊಂಡಿದ್ದಾರೆ, ಇವರು ಒಡೆದೇವಿ, ಇನ್ಮೇಲೆ ಲಿಂಗಾಯತ ಯಾವ ಪಂಚಮಸಾಲಿಗಳು ಇನ್ನೇನು ಮನೆ ಬಿಟ್ಟು ಹೊರ ಬರಲ್ಲ, ತೋಟ ಬಿಟ್ಟು ಹೊರ ಬರಲ್ಲ ಅಂತ ತಿಳ್ಕೊಂಡು ಅವ್ರು ಭ್ರಮೆಗದಾರೆ. ನೀವು ಹೊಡೆದಿದ್ದು ಮತ್ತೆ 1000 ಪಟ್ಟು ನಮ್ಮಲ್ಲಿ ಸಂಘಟನೆ ಇವತ್ತು ನಮ್ಮಲ್ಲಿ ಹೆಚ್ಚಾಗಿದೆ. ನಮ್ಮ ವಕೀಲರ ಪರಿಷತ್ನವರು, ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಪ್ರಭುಲಿಂಗ ನಾವಲ್ಗಿ ಅವರು ಮತ್ತು ನಮ್ಮ ಧಾರವಾಡದ ವಕೀಲರಾಗಿರ್ತಕ್ಕಂಥ ಪೂಜಾ ಸವದತ್ತಿ ಅವರು ಈಗಾಗಲೇ ವಕೀಲರ ಪರಿಷತ್ನಿಂದ ಧಾರವಾಡ ಹೈಕೋರ್ಟ್ನಲ್ಲಿ ನಮ್ಮ ಮೇಲೆ ಮಾಡ್ತಕ್ಕಂಥ ಮಾರಣಾಂತಿಕ ಹಲ್ಲೆಗೆ ಹೈಕೋರ್ಟ್ನಲ್ಲಿ ನಾವೆಲ್ಲ ಕೇಸ್ ಹಾಕಿದ್ದೀವಿ. ಕೇಸ್ನಲ್ಲಿ ಈಗಾಗಲೇ ಆರ್ಗ್ಯುಮೆಂಟ್ ಆಗಿದೆ, ಇನ್ನೇನು ಜಡ್ಜ್ಮೆಂಟ್ ಬರೋದು ಬಾಕಿ ಇದೆ. ಇದರ ಜೊತೆಯಲ್ಲಿ ನಮ್ಮ ಸಮುದಾಯದ ಎಲ್ಲ ವಕೀಲರು ಕೂಡ್ಕೊಂಡು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗಕ್ಕೂ ಈಗಾಗಲೇ ನಾವು ದೂರು ಕೊಟ್ಟಿದ್ದೀವಿ. ಮಾನವ ಹಕ್ಕುಗಳ ಆಯೋಗದವರು ಸಹ ಈಗಾಗಲೇ ಪೊಲೀಸ್ ಇಲಾಖೆ ನೋಟಿಸ್ ಜಾರಿ ಮಾಡಿದ್ದಾರೆ. ವಕೀಲರ ಪರಿಷತ್ನವರು ಕಾನೂನಾತ್ಮಕವಾಗಿ ಲಿಂಗಾಯತರ ಮೇಲಾಗಿರ್ತಕ್ಕಂಥ ಅನ್ಯಾಯದ ಕುರಿತು ಅವರು ಜುಡಿಷಿಯಲ್ ಎಂಕ್ವೈರಿಗೆ ಒತ್ತಾಯಿಸಿ ಅವರು ಹೋರಾಟ ಮಾಡಕತ್ತಾರೆ. ಸಮುದಾಯದವರು ಈ ಹೋರಾಟ ನಿಲ್ಲಿಸಬಾರ್ದು ಅಂತೇಳಿ ಜನರಲ್ಲಿ ಜಾಗೃತಿ ಮೂಡಲಿಕ್ಕೋಸ್ಕರವಾಗಿ 26ನೇ ತಾರೀಕಿಂದ ನಾವು ರಾಜ್ಯಾದ್ಯಂತ ಪ್ರತಿ ವಿಧಾನಸಭಾ ಕ್ಷೇತ್ರದವರು ಎಲ್ಲೆಲ್ಲಿ ನಮ್ಮ ಜನ ಇದ್ದಾರೆ ಆ ಹಳ್ಳಿಗಳಿಗೆ ಭೇಟಿ ಕೊಡ್ತೀವಿ. ಹಳ್ಳಿ ಮುಗಿಸ್ಕೊಂಡು ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಹೀಗೆ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಈ ಹೋರಾಟವನ್ನು ಕೊಂಡೊಯ್ತೀವಿ. ದೇವರು ಯಾವ ಮುಖ್ಯಮಂತ್ರಿಗಳನ್ನ ಮೀಸಲಾತಿ ಕೊಡಲಿಕ್ಕೆ ಆದೇಶ ಮಾಡಿದ್ನೋ ಆ ಮುಖ್ಯಮಂತ್ರಿ ತಕ್ಕೋ ಮತ್ತೆ ಮೀಸಲಾತಿಯನ್ನು ಕೇಳೋ ಪ್ರಯತ್ನ ಮಾಡ್ತೀವಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಡಿಸೆಂಬರ್ 12ನೇ ತಾರೀಕು ಅಧಿವೇಶನದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಹೋರಾಟಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಸ್ವಾಭಿಮಾನಿಗಳು ನಾವು ಮತ್ತೆ ಅವರು ಇದ್ದಾಗಲೇ ಹೋಗಿ ಮೀಸಲಾತಿ ಕೊಡೋದು ಕೇಳೋಕ್ಕಿಂತ ಜನರ ಬಳಿಗೆ ಹೋರಾಟ ಕೊಂಡೊಯ್ಯಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಲಾಗಿದೆ ಅನ್ನುವಂಥ ಮಾತನ್ನು ಕಲ್ಯಾಣ ಕರ್ನಾಟಕದ ಮೂಲಕ ನಾಡಿನ ಜನರಿಗೆ ಈ ಒಂದು ಮನವಿಯನ್ನು ಈಗಾಗಲೇ ನಾನು ಕೂಡಲ ಸಂಗಮದ ಸಂಕ್ರಾಂತಿಯಂದು ಈ ಒಂದು ಅಭಿಯಾನವನ್ನು ನಾನು ಆರಂಭಿಸಿದ್ದೇನೆ. ಯಾವ ವಿಧಾನಸಭಾ ಕ್ಷೇತ್ರ ಶುರು ಮಾಡ್ಬೇಕಂತ ನಿನ್ನೆ ಸಭೆ ಆಯಿತು gulbargaದಲ್ಲಿ ಆನಂದಗೌಡ ಪಾಟೀಲ್ ಅವರ ಮನೆಯಲ್ಲಿ. ಅಲ್ಲಿ ಚರ್ಚೆ ಮಾಡೋಗಿಲ್ಲ. ಕ್ರಾಂತಿಯಾಗಿದ್ದು ಕಲ್ಯಾಣದಲ್ಲಿ, ಕ್ರಾಂತಿನೆಲ್ಲ ಕಲ್ಯಾಣ, ಶರಣರ ಭೂಮಿ ಕಲ್ಯಾಣ. ಹಾಗಾಗಿ ಕಲ್ಯಾಣದಿಂದನೇ ಹೋರಾಟ ಶುರು ಮಾಡೋಣ ಅಂತೇಳಿ ಇದು 8ನೇ ಹಂತದ ಹೋರಾಟ. ಮೊದಲನೇ ಹಂತದ ಹೋರಾಟವನ್ನು ನಮ್ಮ ರಾಜ್ಯಾದ್ಯಂತ ಯುವಕರ ಮೂಲಕ ಹೋರಾಟ ಮಾಡಿದ್ವಿ. ಮೂರನೇ ಹಂತದ ಹೋರಾಟವನ್ನು ಸಹ ಮಾಡಿದ್ವಿ.